Rashmika ಹೊಸ ಸಿನಿಮಾದ ಸ್ಟಿಲ್ ರಿಲೀಸ್. ನ್ಯಾಷನಲ್ ಕ್ರಶ್ಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾ. ಸ್ಯಾಂಡಲ್ವುಡ್ಗೆ ಕಿರಿಕ್ ಪಾರ್ಟಿ ಮೂಲಕ Rashmika entry. National crush Rashmika ಮಂದಣ್ಣಗೆ Bollywood, Tollywood ಸೇರಿದಂತೆ ವಿವಿಧ ಚಿತ್ರರಂಗದಲ್ಲೂ ಸಾಕಷ್ಟು ಫ್ಯಾನ್ಸ್ ಇದ್ದಾರೆ. ಕನ್ನಡದ ಕಿರಿಕ್ ಪಾರ್ಟಿಯ ಮೂಲಕ ಚಂದನವನಕ್ಕೆ ಕಾಲಿಟ್ಟ ಕೊಡಗಿನ ಬೆಡಗಿ ನ್ಯಾಷನಲ್ ಕ್ರಶ್ ಕ್ರಶ್ಮಿಕಾ ಅನಿಮಲ್, ಪುಷ್ಪ ಸರಣಿ ಸಿನಿಮಾಗಳ ಸಕ್ಸಸ್ ಕಂಡು ಸಖತ್ ಫೇಮಸ್ ಆಗಿದ್ದಾರೆ. ನಟಿ rashmika mandanna ಅವರಿಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಇವರನ್ನ ಹುಡುಕಿಕೊಂಡು ಬರ್ತಿದೆ. ಇದ್ರಲ್ಲೇ ಅವರು ಸಖತ್ ಬ್ಯುಸಿಯಾಗಿದ್ದಾರೆ. ಎಸ್, ರಶ್ಮಿಕಾ ಹೊಸ ಸಿನಿಮಾದ ಸ್ಟಿಲ್ ರಿಲೀಸ್ ಆಗಿದೆ. ಆ ಸಿನಿಮಾ ಬೇರೆ ಯಾವುದೂ ಅಲ್ಲ, chhaava ಸಿನಿಮಾ. ಸಿನಿಮಾದಲ್ಲಿ ನಟಿ ರಶ್ಮಿಕಾ ಪಾತ್ರ ಹೇಗಿರಲಿದೆ? ಕ್ಯೂಟ್ ಮತ್ತು ಹಾಟ್ ಆಗಿ ಕಾಣಿಸ್ಕೊಳ್ತಾ ಇದ್ದ ನಟಿ ರಶ್ಮಿಕಾ ಯೇಸುಬಾಯಿ ಪಾತ್ರದಲ್ಲಿ ಹೇಗೆ ಕಾಣಲಿದ್ದಾರೆ ಅನ್ನೋದೇ ಸಖತ್ ಕ್ಯೂರಿಯಾಸಿಟಿ. ಅಂದ ಹಾಗೆ ಇದೇ ಮೊದಲ ಬಾರಿಗೆ ಐತಿಹಾಸಿಕ ಪಾತ್ರದಲ್ಲಿ ನಟಿ ರಶ್ಮಿಕಾ ಪ್ರತ್ಯಕ್ಷವಾಗಿದ್ದಾರೆ. ಚಿತ್ರತಂಡ ಇದೇ ಮೊದಲ ಬಾರಿಗೆ ಮಹಾರಾಣಿ ಯೇಸುಬಾಯಿ ಪಾತ್ರ ಹೇಗಿರುತ್ತದೆ ಎಂಬುದನ್ನು ರಿವೀಲ್ ಮಾಡಿದೆ. ನೆಚ್ಚಿನ ನಟಿ ರಶ್ಮಿಕಾ ಅವರು ಯೇಸುಬಾಯಿ ಪಾತ್ರದ ಫೋಟೋ ನೋಡಿ ಫುಲ್ ಖುಷಿಯಾಗಿದ್ದಾರೆ. ನಟಿ ರಶ್ಮಿಕಾ ಅವರು chhaava ಸಿನಿಮಾದಲ್ಲಿ ಯೇಸುಬಾಯಿ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಈ ಸಿನಿಮಾದ ನಾಯಕ ನಟ vicky kaushal ಅವರೊಂದಿಗೆ ನಾಯಕಿಯಾಗಿ ಪ್ರಮುಖ ಐತಿಹಾಸಿಕ ಪಾತ್ರ ನಿರ್ವಹಿಸಿದ್ದಾರೆ. vicky kaushal ಹಿಂದೂ ಹುಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಡಿಸೆಂಬರ್ ಐದು ತೆರೆಗೆ ಬರಲು ಸಿದ್ಧವಾಗಿದ್ದ ಈ chhaava ಸಿನಿಮಾ ಕಾರಣಾಂತರಗಳಿಂದ ಮುಂದೂಡಿಕೆ ಆಗಿತ್ತು. ಇದೀಗ ಫೆಬ್ರವರಿ ಹದಿನಾಲ್ಕರಂದು ಪ್ರೇಮಿಗಳ ದಿನಕ್ಕೆ ಸಿನಿಮಾ ಅದ್ದೂರಿಯಾಗಿ ತೆರೆಗೆ ಬರ್ತಾ ಇದೆ. ಚಿತ್ರತಂಡ ಭರ್ಜರಿ ಪ್ರಚಾರ ಕಾರ್ಯದಲ್ಲಿ ತೊಡಗಿದೆ ಎಂಬ ಕುತೂಹಲ ಅಭಿಮಾನಿಗಳಲ್ಲಿ ಇತ್ತು. ಅದಕ್ಕೀಗ ತೆರೆ ಬಿದ್ದಿದೆ. rashmika mandanna ಮೈ ತುಂಬಾ ಸೀರೆಯುಟ್ಟು, ಹಣೆಗೆ ಕಾಸಿನಗಳ ಕುಂಕುಮವಿಟ್ಟು, ಕೈ ತುಂಬಾ ಬಳೆ, ಮೂಗುತಿ, ಚಿನ್ನಾಭರಣ ತೊಟ್ಟು ಅರಮನೆಯಲ್ಲಿ ನಿಂತಿರುವ ಫೋಟೋ ಶೇರ್ ಮಾಡಿಕೊಳ್ಳಲಾಗಿದೆ. ಇದನ್ನು ನೋಡಿದ ಸಿನಿ ಪ್ರಿಯರು ಹಾಗೂ ರಶ್ಮಿಕಾ ಫ್ಯಾನ್ಸ್ ಸಿನಿಮಾ ಯಾವಾಗ ಅಂತ ಕಾಯ್ತಾ ಇದ್ದಾರೆ. ಒಟ್ನಲ್ಲಿ ನಟಿಯು ಈ ಐತಿಹಾಸಿಕ ಪಾತ್ರದಿಂದ ಮತ್ತೊಂದು ಭರ್ಜರಿ ಗೆಲುವು ತಮ್ಮದಾಗಿಸಿಕೊಳ್ತಾರಾ? ಇಂತಹ ಪಾತ್ರಗಳಲ್ಲೂ ಸೈ ಎನ್ನಿಸಿಕೊಳ್ಳುವ ಅಭಿನಯ ಚತುರತೆ ಪ್ರದರ್ಶಿಸಿ ಅಭಿಮಾನಿಗಳ ಮನ ಗೆಲ್ತಾರ ಅನ್ನೋದು ಅವರ ಫ್ಯಾನ್ಸ್ಗಳಿಂದಲೇ ಗೊತ್ತಾಗ್ಬೇಕಾಗಿದೆ. ನೋಡ್ತಾ ಇರಿ B N T V Kannada, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.